ಅವ್ರದ್ದು ಕೂಡ ಬಿಟ್ಟಿರ್ತಾರೆ.
ಈ ಜಾಗದ ಪಕ್ಕನೇ.
ಇದು resolution MUDA, ಇದು ಮೂಡಾದ resolution.
Based on MUDA resolution.
ಆಮೇಲೆ ಮೂಡಾದ ರೆಸಲ್ಯೂಷನ್ ನೀವು ಓದ್ಬಿಡ್ತೀನಿ, ನಿಮಗೆ ಗೊತ್ತಾಗಲಿ ಅಂತ. ಮೇಲ್ಕಂಡ ಸರ್ವೆ ನಂಬರ್ಗಳ ಬಗ್ಗೆ ಏನು ಮೈಸೂರು
End of the scheme ಅಂತ
ಗ್ರಾಮ ಸರ್ವೆ ನಂಬರ್ ನಾನ್ನೂರ ಅರವತ್ತೆರಡು ಗುಂಟೆ, ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕು ಮೂರನೇ ಮೂರು ಎಕರೆ ಹದಿನಾರು ಗುಂಟೆ, ಒಟ್ಟು ನಾಲ್ಕು ಎಕರೆ ಹದಿಮೂರು ಗುಂಟೆ ಭೂಸ್ವಾಧೀನದಿಂದ ಕೈ ಬಿಡುವ ಬಗ್ಗೆ ಮೇಲ್ಕಂಡ ಸರ್ವೆ ನಂಬರ್ಗಳ ಬಗ್ಗೆ ವಿವರವಾಗಿ ಚರ್ಚಿಸಲಾಯಿತು. ಸಭೆಯಲ್ಲಿ ಹಾಜರಿದ್ದ ವಿಶೇಷ ಭೂಸ್ವಾಧೀನಾಧಿಕಾರಿಗಳು ಮೇಲ್ಕಂಡ ಜಮೀನುಗಳ ಬಗ್ಗೆ ಭೂಸ್ವಾಧೀನ ಪ್ರಕ್ರಿಯೆ ನಡೆದಿರುವುದನ್ನು ವಿವರವಾಗಿ ತಿಳಿಸಿದರು. ಅಂತಿಮವಾಗಿ ಸಭೆಯು ಚರ್ಚಿಸಿ ಸದರಿ ಜಮೀನುಗಳು ಕೆಸರೆ ಗ್ರಾಮದ ಹಾಗೂ ಪ್ರಾಧಿಕಾರದ ಬಡಾವಣೆಯ ಕೊನೆಯ ಭಾಗದಲ್ಲಿ ಬರುತ್ತಿರುವುದನ್ನು ಪ್ರಸ್ ಪರಿಶೀಲಿಸಿತು. ಒಂದು ವೇಳೆ ಮೇಲ್ಕಂಡ ಸರ್ವೆ ನಂಬರ್ಗಳು ನಂಬರ್ಗಳ ಭೂಸ್ ಭೂಸ್ವಾಧೀನದಿಂದ ಕೈಬಿಟ್ಟಲ್ಲಿ ಪ್ರಾಧಿಕಾರಕ್ಕೆ ಯಾವುದೇ ತೊಂದರೆಯಾಗದೆ ಇರುವುದನ್ನು ಮನಗಂಡು ಈ ಬಗ್ಗೆ ಅಂತಿಮವಾಗಿ ಮತ್ತೊಮ್ಮೆ ಪರಿಶೀಲಿಸಿ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಕಾರ್ಯಪಾಲಕ ಅಭಿಯಂತರರು ಮತ್ತು ಪ್ರಾಧಿಕಾರದ ಸಂಬಂಧಪಟ್ಟ ಅಧಿಕಾರಿಗಳು ಜಂಟಿಯಾಗಿ ಸ್ಥಳ ತನಿಖೆ ಮಾಡಿ ಅರ್ಜಿದಾರರು ಜಮೀನುಗಳಲ್ಲಿ ವಾಟರ್ ಸಪ್ಲೈ ಪೈಪ್ಲೈನ್ಗಳು ಹಾದು ಹೋಗುವ ಸಾಧ್ಯತೆ ಇಲ್ಲ ಅಥವಾ ಇಲ್ಲವೇ ಎಂಬ ಬಗ್ಗೆ ಮಾಹಿತಿಯನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳಲಾಯಿತು. ಇದರಲ್ಲಿ ಅರ್ಜಿದಾರರ ಜಮೀನುಗಳು ಭೂಸ್ವಾಧೀನದಿಂದ ಕೈಬಿಡುವ ಬಗ್ಗೆ ಸರ್ಕಾರದ ಶಿಫಾರಸು ಮಾಡ ಶಿಫಾರಸಿಗೆ ಶಿಫಾರಸು ಮಾಡಬಹುದೆಂದು ತೀರ್ಮಾನಿಸಲಾಯಿತು.
ಕಮಿಟಿಯವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದರು, ಜಾಯಿಂಟ್ ಕಮಿಟಿ.
ಇದು ಸ್ಥಳ ಪರಿಶೀಲನೆ ಮಾಡಿರೋದು.
ಇದು ಸರ್ಕಾರಕ್ಕೆ ರೆಕಮೆಂಡ್ ಮಾಡಿರೋದು.
ಆಮೇಲೆ ಸರ್ಕಾರಕ್ಕೆ ರೆಕಮೆಂಡು ಕೂಡ ಮಾಡ್ತಾರೆ.
ರೆಸಲ್ಯೂಷನ್ ಆದಮೇಲೆ
ಇವೆಲ್ಲ ಕಾಪಿಗಳನ್ನೆಲ್ಲ ಕೊಡಿ ಅವ್ರಿಗೆ, ಮಾ ಮಾಧ್ಯಮದವ್ರಿಗೆ ಎಲ್ಲ ಕಾಪಿಗಳೆಲ್ಲ ಕೊಡಬೇಕು
ಇದು ನಕ್ಷ ನಕ್ಷೆನಲ್ಲಿ ಕೊನೆಯಲ್ಲಿ.
ಕೊನೆಯದಿರೋದಕ್ಕೆ ಸ್ಕೆಚ್ ನಕ್ಷೆ.
ನೋಡಿ. ಆಮೇಲೆ ಈ ಮ್ಯಾಪ್ನಲ್ಲಿ ಕೊನೆಯಲ್ಲಿದೆ ಇದು ಮೂರು ಎಕರೆ ಹದಿನಾರು ಗುಂಟೆ ಅಕ್ವೈರ್ ಆಗಿರೋ ಜಾಗದಲ್ಲಿ ಕೊನೆಯಲ್ಲಿದೆ. ಇದನ್ನು ಕಾಪಿ ಕೊಡ್ತೀವಿ ನಿಮಗೆ. ಅದರಿಂದ ಮಾನ್ಯ ಸಾರಿ ಮಾನ್ಯ ಅನ್ನೋದೇ ಬರ್ತದೆ. ಅದರಿಂದ ಸ್ನೇಹಿತರೆ, ಇದು ಡಿನೋಟಿಫಿಕೇಷನ್ನು ಆದಮೇಲೆ ಎಷ್ಟು ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಷನ್ ಆಯಿತು. ಯಾರ ರೆಕಮೆಂಡ್ ಮೇಲೆ, ಶಿಫಾರಸಿನ ಮೇಲೆ? ಬಾಲಸುಬ್ರಹ್ಮಣ್ಯಂ ಸಮಿತಿ, ಗೋವಿಂದರಾಜು ಎಂತವನು ಇನ್ನೊಬ್ಬ ಯಾರು, ತಮ್ಮಯ್ಯ ಅವರ ಅಧ್ಯಕ್ಷ, ಅವರ ಶಿಫಾರಸು ಮಾಡಿದ್ರು.
ಕಮಿಟಿ ತಮ್ಮಯ್ಯ
ಮೂಡಾದವರು ಬರೆದಿದ್ದರು. ಆಮೇಲೆ ಮೂಡಾದವರು ಸರ್ಕಾರಕ್ಕೆ ಎಲ್ಲ ಕೇಳ್ಕೊಂಡಿದ್ರು. ಅದಾದಮೇಲೆ ಇದೆಲ್ಲ ಆಗಿದೆ. ಇದು ಡಿನೋಟಿಫಿಕೇಷನ್ ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಷನ್ ಆಯಿತು. ಆಮೇಲೆ ಡಿನೋಟಿಫಿಕೇಷನ್ ಆದಮೇಲೆ ಮಲ್ಲಿಕಾರ್ಜುನ ಸ್ವಾಮಿ ಕೊಂಡ್ಕೊಂಡಿರೋದು ಎರಡು ಸಾವಿರದ ನಾಲ್ಕರಲ್ಲಿ. ಅಂದರೆ ಡಿನೋಟಿಫಿಕೇಷನ್ ಆದ ಆರು ವರ್ಷಗಳ ನಂತರ. ಇದು ಸೇಲ್ ಡೀಡು.
ಮಲ್ಲಿಕಾರ್ಜುನ ಸ್ವಾಮಿ
ಯಾವಾಗ ತಗೊಂಡಿರೋದು? ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕು. ಇಪ್ಪತ್ತೈದು ಎಂಟು ಎರಡು ಸಾವಿರದ ನಾಲ್ಕು ದೇವರಾಜು ಅವರಿಂದ,
ಅವರು ಅವರ ಅವರು ಅವ್ರ ಹೆಂಡತಿ ಅವ್ರ ಮಗ ಅವರು ಅವ್ರ ಹೆಂಡತಿ ಅವ್ರ ಮಗ.
ಜೆ ದೇವರಾಜು ಅವರಿಂದ ಕ್ರಯ ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಅವರ ಹೆಂಡತಿ ಮತ್ತು ಮಕ್ಕಳುಗಳು ಕೂಡ ಸೈನ್ ಮಾಡಿದ್ದಾರೆ. ಇದಕ್ಕೆ ಕಾನೂನು ಪ್ರಕಾರವಾಗಿ ಕ್ರಯ ಆಗಿದೆ ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ.
ಅದಾದಮೇಲೆ ಕನ್ವರ್ಷನ್ಗೆ ಹಾಕ್ತಾರೆ.
ಆಮೇಲೆ ಎರಡು ಸಾವಿರದ ಐದರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಕನ್ವರ್ಷನ್ ಮಾಡಿಸ್ಕೊಂಡಿದ್ದಾರೆ.
ಕನ್ವರ್ಷನ್ಗೆ ಹಾಕ್ತಾರೆ.
ವಸತಿ, I mean ಕುಷ್ಕಿ ಇದರಿಂದ ವಸತಿಗೆ ಮಾಡ್ಬೋದು ಅಂತ ಹದಿನೈದು ಏಳು ಎರಡು ಸಾವಿರದ ಐದು ಹದಿನೈದು ಏಳು ಎರಡು ಸಾವಿರದ ಐದರಲ್ಲಿ ಮಾಡ್ಕೊಂಡಿದ್ದಾರೆ.
ಕೃಷಿಯಿಂದ ವಸತಿ.
ನನ್ನ ಮಾ ನಮ್ಮ ಮಾವನಿಗೆ ಮೂರು ಜನ ಮಕ್ಕಳು, ಮಲ್ಲಿಕಾರ್ಜುನ ಸ್ವಾಮಿ, ಇನ್ನೊಬ್ಬ ಎಂತವನು
ಮಲ್ಲು ಮಾಮ
ನಮಗೂ ಗೊತ್ತಿಲ್ವೇ?
ಜಗದೀಶ್ ಜಗ್ ಜಗದೀಶು ಮಲ್ಲು ಮಾಮ.
ಜಗದೀಶ್, ಮಲ್ಲಿಕಾರ್ಜುನ ಸ್ವಾಮಿ, ಜಗದೀಶ್, ನನ್ನ ಹೆಂಡ್ತಿ ನನ್ನ ಹೆಂಡ್ತಿ ಮಧ್ಯದವಳು.
ಪಾರ್ವತಿ.
ಅವರಿಬ್ಬರು ಭಾಗ ಆಯ್ತಾರೆ. ಆ ಭಾಗ ಆಗುವಾಗ ಅರಿಶಿನ ಕುಂಕುಮಕ್ಕೆ ಅಂತೇಳಿ ಮಲ್ಲಿಕಾರ್ಜುನ ಸ್ವಾಮಿ ಎರಡು ಸಾವಿರದ ಹತ್ತರಲ್ಲಿ
ದಾನಪತ್ರ
ಎರಡು ಸಾವಿರದ ಹತ್ತು ಆರು ಹತ್ತು ಎರಡು ಸಾವಿರದ ಹತ್ತು ಇದು ದಾನಪತ್ರದ ಮೂಲಕ ಕೊಡ್ತಾರೆ ಅವರು.
ಹತ್ತರಲ್ಲಿ ಆರು ಹತ್ತು ಎರಡು ಸಾವಿರದ ದಾನಪತ್ರ.
ದಾನಪತ್ರದ ಮೂಲಕ ಅವರಿಗೆ ಕೊಡ್ತಾರೆ. ಏನಾದರೂ ಇಲ್ಲಿಗಲ್ ಇದೆಯಾ ಇದರಲ್ಲಿ?
ಕ್ರಯಕ್ಕೆ ತಗೊಂಡಿರ್ತಾರೆ. ಕ್ರಯಕ್ಕೆ ತಗೊಂಡ್ಮೇಲೆ ಕನ್ವರ್ಷನ್ ಆಗುತ್ತೆ, ನಮ್ಮ ಸ್ವಾಧೀನದಲ್ಲೇ ಇರ್ತದೆ. ಆದಮೇಲೆ ನನ್ನ ಹೆಂಡ್ತಿಗೆ
ದಾನಪತ್ರ
ದಾನಪತ್ರದ ಮೂಲಕ ಬರ್ಕೊಡ್ತಾರೆ ಅರ್ಶಿನ ಕುಂಕುಮಕ್ಕೆ ಅಂತೇಳಿ. ಬರೆದು ಕೊಟ್ಟ ಮೇಲೆ ನಮಗೆ ಈ ಎರಡು ಸಾವಿರದ ಹದಿನಾಲ್ಕರಲ್ಲಿ ಹದಿಮೂರು ಹದಿನಾಲ್ಕರಲ್ಲಿ ಗೊತ್ತಾಯಿತು,
ಅದೊಂದು ಅಮ್ಮ
ಈ ಜಮೀನು ಮೂಡಾದವರು ಅಕ್ರಮವಾಗಿ
ಬಳಸ್ಕೊಂಡಿದ್ದಾರೆ.
ಸ್ವಾಧೀನಕ್ಕೆ ತಗೊಂಡು ಸೈಟ್ ಮಾಡಿ ಪಾರ್ಕ್ಗಳು ಮಾಡಿ ಹಂಚ್ಬಿಟ್ಟಿದ್ದಾರೆ ಅಂತ. ಆಗ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಲ್ಲರೂ ಎರಡು ಸಾವಿರದ ಹದಿನಾಲ್ಕು ಅಪ್ಲಿಕೇಶನ್ ಕೊಡ್ತಾರೆ, ನಮಗೆ ನೀವು ನಮ್ಮ ಜಮೀನನ್ನು ಅಕ್ರಮ ಮಾಡ್ಕೊಬಿಟ್ಟಿದ್ದೀರಿ, ನಮಗೆ ಪರ್ಯಾಯ ಜಮೀನು ಕೊಡಿ ಅಂತ ಕೇಳ್ತಾರೆ.
ಅಪ್ಲಿಕೇಶನ್ ಕೊಡಿ.
Is there any wrong? Is there any illegality?
ತಪ್ಪಾಗಿದೆ ಅಂತ ಹೇಳ್ತಾರೆ ಅವರು.
ಹಾಂ
ಮೂಡಾದವರು ತಪ್ಪಾಗಿದೆ ಅಂತ ಹೇಳ್ತಾರೆ.
ಹಾಂ ಎಲ್ಲ ಇದು
ಕೊಡಿ.
ವೆಂಕಟೇಶಯ್ಯ, ಅಮ್ಮ ಅವ್ರ ಅಪ್ಲಿಕೇಶನ್ ಕೊಟ್ಟಿದ್ದಿರಲಿ, ನಮ್ಮ ನಮ್ಮ ಫೈಲಲ್ಲಿ.
ಕೊಡಿ ಕೊಡಿ ಕೊಡಿ, ಇಲ್ಲಿದೆ. ಇರಲಿ, ಇಲ್ಲಿ ತಗೊಂಡೋಗ್ಬಿಡ್ತಾನೆ ಫೈಲ್. ಇಪ್ಪತ್ತೊಂದರದಿದೆ.
ಇಪ್ಪತ್ತೊಂದು ಬೇಡ, ಹದಿನಾಲ್ಕರದ್ದು.
ಇಪ್ಪತ್ತೊಂದು ಸರ್.
ಎರಡು ಅಪ್ಲಿಕೇಶನ್ ಕೊಡ್ತಾರೆ, ಒಂದು ಹದಿನಾಲ್ಕನೇ ಇಸ್ವಿನಲ್ಲಿ, ಇನ್ನೊಂದು ಇಪ್ಪತ್ತೊಂದನೇ ಇಸ್ವಿನಲ್ಲಿ.
ಇಪ್ಪತ್ತೊಂದರಲ್ಲಿ.
ನಾನು ಹದಿನಾಲ್ಕನೇ ಇಸ್ವಿನಲ್ಲಿ ಮುಖ್ಯಮಂತ್ರಿ ಆಗಿರ್ತೀನಿ. ನನ್ನ ಹೆಂಡತಿ ನನ್ನ ಗಮನಕ್ಕೆ ತಗೊಬತ್ತಾಳೆ, ಹಿಂಗೆ ಅರ್ಜಿ ಕೊಟ್ಟಿದ್ದೀನಿ ಅಂತ. ನಾನು ಹೇಳಿದೆ, ನಾನು ಮುಖ್ಯಮಂತ್ರಿ ಆಗಿರುವಾಗ ಈ ಅರ್ಜಿನ ಎಂಟರ್ಟೈನ್ ಮಾಡಲ್ಲ, ಜಮೀನು ಕೊಡಲ್ಲ, ಮೂಡಾದವ್ರು ಏನು ತೀರ್ಮಾನ ಮಾಡ್ತಾರೆ ಮಾಡಲಿ ಅಂತ ಹೇಳಿದೆ ನಾನು. ನನ್ನ ಗಮನಕ್ಕೆ ತರಬೇಡ, ನಾನು ಮುಖ್ಯಮಂತ್ರಿ ಆಗಿರೋವರೆಗೂ ಮೂಡಾದವ್ರಿಗೂ ಹೇಳ್ತೀನಿ ಇದನ್ನು ಕೊಡಬಾರದು, ಆಮೇಲೆ ತೀರ್ಮಾನ ಮಾಡಿ ಅಂತ. ಹಾಂ,
ಇಪ್ಪತ್ತ್ಮೂರು ಆರು ಹದಿನಾಲ್ಕು.
ಇಪ್ಪತ್ತ್ಮೂರು ಆರು ಹದಿನಾಲ್ಕರಲ್ಲಿ ಅರ್ಜಿ ಕೊಡೋದು, ಇದು ಮೊದಲನೇ ಅರ್ಜಿ. ಈ ಅರ್ಜಿ ಮೇಲೆ ಏನೂ ಆಗಿರೋದಿಲ್ಲ. ಆಮೇಲೆ ಮತ್ತೆ ಇಪ್ಪತ್ತ
ಒಂದು ನಿಮಿಷ ಅಣ್ಣ, ಆ ಅರ್ಜಿ ಮೇಲೆ ಮೂಡ ಹದಿನೈದು ಹನ್ನೆರಡು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ನಿರ್ಣಯ ಮಾಡ್ತದೆ. ಒಂದು ನಿರ್ಣಯ ಮಾಡ್ತದೆ. ಇದು ಓದ್ರಿ ಲಾಸ್ಟ್ ನಾನು
ಅಲ್ಲ, ನಮಗೇನು ಗೊತ್ತಿಲ್ಲ ಅದು ನಿರ್ಣಯ ಮಾಡಿ
ಅಲ್ಲ, ಓದ್ರಿ ಓದ್ರಿ ನೀವು ಓದ್ರಿ ಓದ್ರಿ.
ಅದೇನು ನಿರ್ಣಯ ಮಾಡ್ತಾರೆ ಅಂತಂದರೆ, ಮೂಡಾದವರು ಅರ್ಜಿ ಕೊಟ್ಟ ಮೇಲೆ ಇದು ಯಾವಾಗ ಇದು
ಎರಡು ಸಾವಿರದ ಅಲ್ಲಿ
ಹದಿನೇಳು.
ಎರಡು ಸಾವಿರದ
ಮೇಲಿದೆ ನೋಡಿ.
ಮೂವತ್ತು ಹನ್ನೆರಡು ಎರಡು ಸಾವಿರದ ಹದಿನೇಳು, ಹದಿನೈದು ಹನ್ನೆರಡು ಮತ್ತು ಮೂವತ್ತು ಹನ್ನೆರಡು.
ಹದಿನೈದು ಅದೇ
ಹದಿನೈದು ಹನ್ನೆರಡು ಎರಡು ಸಾವಿರದ ಹದಿನೇಳು, ಮೂವತ್ತು ಹನ್ನೆರಡು ಎರಡು ಸಾವಿರದ ಹದಿನೇಳರಲ್ಲಿ ಒಂದು ನಿರ್ಣಯ ಮಾಡ್ತಾರೆ. ಏನಂತ ನಿರ್ಣಯ ಮಾಡ್ತಾರೆ ಅಂದರೆ, ಸದರಿ ಪ್ರಕರಣದಲ್ಲಿ ಭೂ ಸ್ವಾಧೀನ ಪ್ರಕ್ರಿಯೆಯಿಂದ ಮೇಲ್ಕಂಡ ಜಮೀನನ್ನು ಕೈಬಿಡಲಾಗಿದ್ದರೂ ಪ್ರಾಧಿಕಾರದ ವತಿಯಿಂದ ಅಭಿವೃದ್ಧಿಪಡಿಸಿ ಉಪಯೋಗಿಸಿಕೊಂಡಿದ್ದು, ಪ್ರಾಧಿಕಾರದ ವತಿಯಿಂದ ಅಭಿವೃದ್ಧಿಪಡಿಸಿ ಉಪಯೋಗಿಸಿಕೊಂಡಿದ್ದು ಪ್ರಾಧಿಕಾರದಿಂದ ತಪ್ಪಾಗಿರುವುದರಿಂದ, ಇದು ನಿರ್ಣಯ ಮಾಡಿರೋದು ಮೂಡದಲ್ಲಿ,
ಅವ್ರ ಅಪ್ಲಿಕೇಶನ್ ಮೇಲೆ
ಪ್ರಾಧಿಕಾರ ಕಮಿಟಿ.
ಪ್ರಾಧಿಕಾರದಿಂದ ತಪ್ಪಾಗಿರುವುದರಿಂದ ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕು ಮೂರು ಎಕರೆ ಹದಿನಾರು ಹದಿನಾರು ಗುಂಟೆ ಜಮೀನನ್ನು ಪ್ರಾಧಿಕಾರವು ಉಪಯೋಗಿಸಿಕೊಂಡು ಅಭಿವೃದ್ಧಿಪಡಿಸಿ ನಿವೇಶನ, ಉದ್ಯಾನವನ, ರಸ್ತೆಗಳನ್ನು ಸಾರ್ವಜನಿಕ ಉಪಯೋಗಕ್ಕೆ ಮೇಲ್ಕಂಡಂತೆ ನೀಡಿರುವುದರಿಂದ ಪ್ರಾಧಿಕಾರದಲ್ಲಿದ್ದ ಸ್ವಾಧೀನದಲ್ಲಿ ಪ್ರಾಧಿಕಾರವೇ ಸ್ವಾಧೀನದಲ್ಲಿದ್ದು ಅಭಿವೃದ್ಧಿಪಡಿಸಿ ಅಭಿವೃದ್ಧಿ ಅಭಿವೃದ್ಧಿಪಡಿಸದೇ ಇರುವ ಜಮೀನನ್ನು ಅರ್ಜಿದಾರರಿಗೆ ಬದಲಾಗಿ ನೀಡುವುದು ಬದಲಿಯಾಗಿ ನೀಡುವುದು ಎಂದು ತೀರ್ಮಾನಿಸಲಾಯಿತು.
ಪಡಿಸದೆ ಲ್ಯಾಂಡ್ ಟು ಲ್ಯಾಂಡ್ ಮೂರು ಎಕರೆ ಹದಿನಾರಕ್ಕೆ ಮೂರು ಎಕರೆ
ಅಂದರೆ ಲ್ಯಾಂಡ್ ಟು ಲ್ಯಾಂಡ್. ಯಾಕಂತಂದರೆ ಸುಂದರಮ್ಮ ಅಂತೇಳಿ ಒಬ್ಬರು ಮೈಸೂರಿನವರು, ಸುಂದರಮ್ಮ, ಅವ್ರ ಅವ್ರದ್ದು ಎರಡು ಎಕರೆ ಹದಿನೇಳು ಗುಂಟೆ ಜಮೀನು
ಇದೇ ಥರ
ಹಿಂಗೆ ಮೂಡಾದವರು ಅಕ್ವೈರ್ ಮಾಡ್ಕೊಳ್ದೇನೆ ಸೈಟ್ ಮಾಡಿ ಹಂಚ್ಬಿಟ್ಟಿರ್ತಾರೆ, ಎನ್ಕ್ರೋಚ್ಮೆಂಟ್ ಮುಖ್ಯದವರು.
ಎನ್ಕ್ರೋಚ್ಮೆಂಟ್.
ಅವರಿಗೆ ಫಿಫ್ಟಿ ಫಿಫ್ಟಿ ಕೊಡ್ತೀವಿ ಅಂತಂದ್ರೆ ಒಪ್ಪಲ್ಲ ಅಮ್ಮ. She went to the High Court, Karnataka High Court. She got the direction from the High Court and court directed ಎರಡು ಎಕರೆ ಹದಿನೇಳು ಗುಂಟೆನೇ ಕೊಡಬೇಕು ಅಂತ. ಅವರಿಗೆ ಎರಡು ಎಕರೆ ಹದಿನೇಳು ಗುಂಟೆ ಜಮೀನನ್ನು ಡೆವಲಪ್ಡ್ ಏರಿಯಾದಲ್ಲಿ ಕೊಟ್ಟಿದ್ದಾರೆ ಸುಂದರಮ್ಮ.
ಎಸ್,
ಇದಾದಮೇಲೆ
ಕಮಿಷ್ನರು ಶಿವಕುಮಾರ್ ಸೈನ್ ಮಾಡ್ತಾರೆ ಅಧ್ಯಕ್ಷ ಅಷ್ಟೇ ಅಷ್ಟೇ ಅದೇ ಅಷ್ಟೇ.
ಅಲ್ಲ, ಇನ್ನೊಂದು
ಇನ್ನೊಂದು ಅರ್ಜಿ
ಅಪ್ಲಿಕೇಶನಾ ಇಪ್ಪತ್ತೊಂದಲ್ಲಿ ಅಪ್ಲಿಕೇಶನ್
ಇಪ್ಪತ್ತೊಂದು
ಇಪ್ಪತ್ತೊಂದಲ್ಲ,
ಮೇಡಮ್ ಅಪ್ಲಿಕೇಶನ್ನಾ ಅಮ್ಮ ಅಮ್ಮಂದು ಅಪ್ಲಿಕೇಶನ್ ಇದೆ ಇಪ್ಪತ್ತೊಂದರಲ್ಲಿ ಬದಲಿ ಜಮೀನು ಕೊಡ್ರಿ ಅಂತ ಹೇಳ್ತಾರೆ. ಇಷ್ಟೇ
ಆಮೇಲೆ ನಾವು ನೋಡಿ ಇನ್ನೊಂದು ಇಪ್ಪತ್ತು ಇಪ್ಪತ್ತೊಂದನೇ ಇಸ್ವಿನಲ್ಲಿ ಅರ್ಜಿ ಕೊಟ್ಟಿರೋದು ಯಾವ ಥರ ಅಂತಂದರೆ, ಇದು ವೆರಿ ಇಂಪಾರ್ಟೆಂಟ್.
ಇದು ಹದಿನಾಲ್ಕರದೇ ಸರ್ ಇದು.
ಹಾಂ, ಇಪ್ಪತ್ತ್ಮೂರು ಆರು ಹದ್ ಹದಿನಾಲ್ಕರದ ಇದು.
ಹ್ಞೂ ಹೌದು.
ಇಲ್ಲಪ್ಪ ನೋಡ
ನೋಡಿ ಅದು.
ಇಪ್ಪತ್ತೊಂದರಲ್ಲಿ ಇಲ್ಲಿದೆ ನೋಡಿ
ಇಪ್ಪತ್ತೊಂದರದ್ದು ಕೊಡಿ ವೆಂಕಟೇಶ.
ಇಪ್ಪತ್ತ ಇಪ್ಪತ್ತ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ
ಇಪ್ಪತ್ತೈದು ಅದು ಇಪ್ಪತ್ತೈದು
ಕನ್ನಡ
ಇಪ್ಪತ್ತು ಹತ್ತೊಂಬತ್ತು
ಮೈಸೂರು ತಾಲೂಕು ಕೆಸರೆ ಗ್ರಾಮದ ಸರ್ವೆ ನಂಬರ್ ನಾನ್ನೂರ ಅರವತ್ತ್ನಾಲ್ಕರ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಭೂದ್ವಾಸಿ ಪ್ರಕ್ರಿಯೆಯಿಂದ ಸರ್ಕಾರ ಕೈಬಿಟ್ಟಿದ್ದರೂ ಕೂಡ ಪ್ರಾಧಿಕಾರವು ಸದರಿ ಜಮೀನಿನಲ್ಲಿ ಬಡಾವಣೆ ರಚಿಸಿದ್ದು, ಈ ಬಾಬ್ತು ಶೇಕಡ ಐವತ್ತು ಐವತ್ತರಷ್ಟು ನಿವೇಶನವನ್ನು ಬದಲಿಯಾಗಿ ನೀಡಲು ಕೋರಿ.
ಹತ್ತೊಂಬತ್ತರಲ್ಲಿ ಕೊಟ್ಟಿದ್ದು ಇಲ್ಲ ಇದು after the twenty twenty resolution
ಇದೆಲ್ಲ ಏನು ಬೇಡ,
ಸರ್, ಇದು ಇಪ್ಪತ್ತನೇ ರೆಸಲ್ಯೂಷನ್ ಆಗಿದ ಮೇಲೆ ಕೊಟ್ಟಿದ್ದು ನಾವು ವಿಲ್ಲಿಂಗ್ನೆಸ್ಸು.
ಇದೆಲ್ಲ ಏನು ಬೇಡ, ಸಾಕು, ಇದೆಲ್ಲ ಏನು ಬೇಡಪ್ಪ, ಇದೇನು ಬೇಡ ಕೇಳ್ತಾರೆ
ಹಾಂ, ಸೊ ಇದರಲ್ಲಿ ಕೊಟ್ಟಿರ್ತಾರೆ. ಆಗ ನಾವೆಲ್ಲೂ ಕೂಡ
ಇಂಥದ್ದೇ
ಡೀಟೇಲು.
ಅಪ್ಲಿಕೇಶನ್ನಲ್ಲಿ ಇಂಥದೇ ಕಡೆ ಕೊಡಿ ಅಂತ ಕೇಳಿಲ್ಲ ಇವರು.
ಇಂಥದ್ದೇ ಕೊಡಿ.
ನಮ್ಮ ಜಮೀನಿಗೆ ಬದಲಾಗಿ ಕೊಡಿ ಜಮೀನು, ನೀವು ಐವತ್ತೈವತ್ತರ ಕೊಡ್ತೀವಿ ಅಂತ ಇದ್ದರೆ ಅದಕ್ಕೂ ಒಪ್ಕೊಂಡಿದ್ದೀವಿ, ಐವತ್ತೈವತ್ತರ ಕೊಡಕ್ಕೆ ಕೊಡಿ ಅಂತ ಹೇಳಿದಾಗ ವಿಜಯನಗರದ ಮೂರನೇ ಮತ್ತು ನಾಲ್ಕು ಇಲ್ಲಿ ಸೈಟ್ಗಳಿಲ್ಲ ಅಂತ ಹೇಳಿದ್ರು. ಎಲ್ಲಿ? ದೇವನೂರು ಬಡಾವಣೆಯಲ್ಲಿ ಎಲ್ಲಿ ಜಮೀನಿತ್ತು ಅಲ್ಲಿ ಅಲ್ಲಿ ಇಲ್ಲದೇ ಇರೋದ್ರಿಂದ ಮೂಡಾದವರು ಏನು ಮಾಡ್ಕೊಂಡಿದ್ರು, ಒಂದು ನಿಯಮ ಮಾಡ್ಕೊಂಡಿದ್ರು. ಏನಪ್ಪ ಅಂತಂದರೆ ಆ ಜಾಗದಲ್ಲಿ ಜಮೀನು ಇಲ್ಲದೆ ಹೋದರೆ ಬೇರೆ ಕಡೆ ಕೊಡಬಹುದು ಅಂತ, ಸಮಾನಾಂತರ ಕೊಡಬಹುದು ಅಂತ. ನಾವು ಎಲ್ಲೂ ಇಂಥ ಕಡೆ ಕೊಡಿ ಅಂತ ಕೇಳಿಲ್ಲ. ಅವರೇ ಮೂಡದವರೇ ನಮಗೆ ಎಲ್ಲದು ಆರ್ಡರ್ಸ್ ಕಾಪಿ.
ಆರ್ಡರ್ಸ್ ಎಲ್ಲ ಇನ್ನೊಂದು ಅಪ್ಲಿಕೇಶನ್ ಹಾಕ್ತಾರೆ ಮೇಡಮ್, ಅದನ್ನು ಓದ್ಬಿಡ್ತಾರೆ ಲಾಸ್ಟ್ ಪ್ಯಾರಾ.
ಹ್ಞೂ ನನ್ನ ಜಮೀನನ್ನು ಪ್ರಾಧಿಕಾರ ಉಪಯೋಗಿಸಿಕೊಂಡಿರುವ ಬಾಬ್ತು ಇದುವರೆಗೂ ಯಾವುದೇ ಪರಿಹಾರವನ್ನು ನೀಡಿರುವುದಿಲ್ಲ. ಆದ್ದರಿಂದ ನನಗೆ ಮೇಲಿನ ಜಮೀನಿಗೆ ಪರಿಹಾರವಾಗಿ ಪ್ರಸ್ತುತ ಐವತ್ತು ಐವತ್ತರ ಅನುಪಾತದಲ್ಲಿ ಲಭ್ಯವಾಗುವ ಅಭಿವೃದ್ಧಿಪಡಿಸಿದ ಬಡಾವಣೆಯಲ್ಲಿ ಶೇಕಡ ಐವತ್ತರಷ್ಟು ವಸತಿ ನಿವೇಶನ ನೀಡಬೇಕೆಂದು ಕೇಳ್ ಕೇಳ್ ಕೇಳ್ತೀವಿ, ಐವತ್ತೈದು ಪರ್ಸೆಂಟ್ ಕೊಡಿ ಅಂತ.
ಐವತ್ತೈದು ಎಕ್ಸ್ ಎಕ್ಸ್ಟ್ರಾ ಕೇಳ್ತಾರೆ. ಫುಲ್ ಫುಲ್ ಜಮೀನು ಫುಲ್ ಜಮೀನು ಕೊಡೋದು ಬೇಡ, ಅಟ್ಲೀಸ್ಟ್
ಆಗ ಜಮೀನು ಕೊಡೋದು ಲ್ಯಾಂಡ್ ಟು ಲ್ಯಾಂಡ್ ಕೊಡೋದು ಬೇಡ,
ಎಷ್ಟು ಐವತ್ತೈದು ಕೊಡ್ರಿ ಅಂತ
ನಮಗೆ ಐವತ್ತೈದು ಕೊಡಿ ಅಂತ ಕೇಳ್ತೀವಿ. ಇಂಥ ಜಾಗದಲ್ಲಿ ಕೊಡಿ ಅಂತ ಕೇಳಿಲ್ಲ.
ಕೇಳಿಲ್ಲ ಇಲ್ಲಿ.
ಅವ್ರು ಕೊಟ್ಟಿದ್ದಾರೆ ಮೂಡಾದವರು. ಸಿ ನಮ್ಮದು ಮೂರು ಎಕರೆ ಹದಿನಾರು ಗುಂಟೆ ಅಂತಂದರೆ ಒಂದು ಲಕ್ಷದ ನಲವತ್ತೆಂಟು ಸಾವಿರಕ್ಕೂ ಹೆಚ್ಚು ಚದರಡಿಗಳು.
ಮೇನ್ ಇಶ್ಯೂನೇ ಮಿಸ್ ಮಾಡ್ತಾರೆ. ಮೇನ್ ಇಶ್ಯೂನೇ ಮಿಸ್ ಟ್ವೆಂಟಿ ಟ್ವೆಂಟಿ ರೆಸಲ್ಯೂಷನ್
ಮೂರು ಎಕರೆ ಹದಿನಾರು ಗುಂಟೆಗೆ ಒಂದು ಲಕ್ಷದ
ರೆಸಲ್ಯೂಷನ್ ನಲವತ್ತೆಂಟು.
ನಲವತ್ತೆಂಟು ಸಾವಿರಕ್ಕೂ ಹೆಚ್ಚು ಅಡಿಗಳು. ನಮಗೆ ಕೊಟ್ಟಿರೋದು ಎಷ್ಟಪ್ಪ ಅಂತಂದರೆ ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಚದರಡಿ. ಎಷ್ಟು? ಮೂವತ್ತೆಂಟು ಸಾವಿರದ ಇನ್ನೂರ ಎಂಬತ್ನಾಲ್ಕು ಚದರಡಿ. ನಮ್ಮಿಂದ ತಗೊಂಡು ಸೈಟ್ ಮಾಡಿ ಮಾಡಿಬಿಟ್ಟಿರೋದು ಎಷ್ಟಪ್ಪ ಅಂತಂದರೆ ಒಂದು ಲಕ್ಷದ ನಲವತ್ತೆಂಟು ಸಾವಿರಕ್ಕೂ ಹೆಚ್ಚು ಚದರಡಿ. ನಮಗೆ ಬಂದಿರೋದು ಒಂದು ಲಕ್ಷ ನಲವತ್ತೆಂಟು ಸಾವಿರದಲ್ಲಿ ಮೂವತ್ತೆಂಟು ಸಾವಿರದ ನೂರ ಇನ್ನೂರ ಎಂಬತ್ನಾಲ್ಕು ಚದರಡಿ.
ತಿರುಗಿ ಅವ್ರು ತಿಳುವಳಿಕೆ ಪತ್ರ ಬರೀತಾರೆ ಅವರು ಪ್ರಾಧಿಕಾರದವರು ಪನ್ನಣ.
ಅಲ್ಲಲ್ಲ, ಇರಿ, ರೆಸಲ್ಯೂಷನ್ ಏನು ಸರ್? ಎರಡು ಸಾವಿರದ ಇಪ್ಪತ್ತಿನಲ್ಲಿ ರೆಸಲ್ಯೂಷನ್ ಮಾಡ್ತಾರೆ.
ಹಾಂ,
ಇದು ಪ್ಯಾರಾ ಇಪ್ಪತ್ತಾರು
ಆಮೇಲೆ ಅವರು ರೆಸಲ್ಯೂಷನ್ ಮಾಡಿರೋದು ಮೂಡಾದವರು ಏನಂತ ಮಾಡಿದ್ದಾರೆ ಅಂತಂದರೆ ಏನಂತ ಮಾಡಿದ್ದಾರೆ ಅಂತಂದರೆ
ಇದು ನಿರ್ಣಯ.
ನಿರ್ಣಯ ಪ್ರಾಧಿಕಾರ ನಿರ್ಣಯ ಮೂರು, ಭೂ ಸ್ವಾಧೀನಪಡಿಸದೆ ಉಪಯೋಗಿಸಿಕೊಂಡಿರುವಂತಹ ಪ್ರಕರಣಗಳಲ್ಲಿ ಭೂ ಪರಿಹಾರದ ರೂಪದಲ್ಲಿ ಪರಿಹಾರವಾಗಿ ಅಭಿವೃದ್ಧಿಪಡಿಸಿದ ಒಟ್ಟು ವಿಸ್ತೀರ್ಣದ ಪೈಕಿ ಐವತ್ತು ವಿಸ್ತೀರ್ಣದ ಅಭಿವೃದ್ಧಿಪಡಿಸಿದ ಜಾಗವನ್ನು ಒಪ್ಪುವ ಪ್ರಕರಣಗಳಲ್ಲಿ ನೀಡಲು ತೀರ್ಮಾನಿಸಲಾಯಿತು.
ಒಪ್ಪುವ ಪ್ರಕರಣ
ಒಪ್ಪುವ ಜಾಗದಲ್ಲಿ
ಒಪ್ಪುವ ಪ್ರಕರಣದಲ್ಲಿ ಐವತ್ತೈದಕ್ಕೆ ಒಪ್ಕೊಳ್ಳೋರ್ಗೆ ಮಾತ್ರ.
ಐವತ್ತು ಐವತ್ತು ಯಾರು ಒಪ್ಕೋತಾರೆ ಅವರು ಕೊಡೋದು.
ಜಿ ಟಿ ದೇವೇಗೌಡರು.
ಆಮೇಲೆ ಇದರಲ್ಲಿ ಯಾರ್ಯಾರು ಇದ್ದರು ಗೊತ್ತಾ ಕಮಿಟಿನಲ್ಲಿ, ಮೂಡಾದಲ್ಲಿ?
ಬೇಡ ಬೇಡ, ಅದೆಲ್ಲ ಬೇಡ.
ಆ ರಾಮದಾಸ್ ಯಾವ ಪಾರ್ಟಿಯವರು?
B J P government M L A,
B J P. G T Deve Gowda ಯಾವ ಪಾರ್ಟಿಯವರು?
ಅವಾಗ ಎಮ್ ಎಲ್ ಎ ಅವರಿಬ್ಬರು,
ಹಾಂ, ಆಮೇಲೆ ನಾಗೇಂದ್ರ ಯಾವ ಪಾರ್ಟಿಯವರು? ಬಿ ಜೆ ಪಿಯವರು.
ಎಲ್ಲರೂ M L S ಅವಾಗ.
A Ramdas B J ಪಿಯವರು. ನಿರ್ಣಯ ವಿಸ್ತೃತ ಚರ್ಚೆ ನಡೆದು ಇನ್ನು ಮುಂದೆ ಪ್ರಾಧಿಕಾರ ಭೂ ಸ್ವಾಧೀನಪಡಿಸದೆ ಉಪಯೋಗಿಸಿಕೊಂಡಿರುವಂತಹ ಪ್ರಕರಣಗಳಲ್ಲಿ ಭೂ ಪರಿಹಾರ ರೂಪದಲ್ಲಿ ಪರಿಹಾರವಾಗಿ ಅಭಿವೃದ್ಧಿಪಡಿಸಿರುವ ಒಟ್ಟು ವಿಸ್ತೀರ್ಣದ ಶೇಕಡ ಐವತ್ತು ವಿಸ್ತೀರ್ಣದ ಅಭಿವೃದ್ಧಿಪಡಿಸಿದ ಜಾಗವನ್ನು ಒಪ್ಪುವ ಪ್ರಕರಣಗಳಲ್ಲಿ ನೀಡಬಹುದೆಂದು ಮತ್ತು ಶೇಕಡ ಐವತ್ತು ಐವತ್ತು ಅನುಪಾತದಲ್ಲಿ ಭೂ ಪರಿಹಾರ ಪಡೆಯಲು ಇಚ್ಛಿಸದ ಇಚ್ಛಿಸದ ಪ್ರಕರಣಗಳನ್ನು ಮುಂದೂಡುವುದು ಸೂಕ್ತವೆಂದು ಬಹುಮತದಿಂದ ನಿರ್ಣಯಿಸಲಾಯಿತು.
ಪ್ರಕರಣಗಳಲ್ಲಿ ಇಚ್ಛಿಸದ
ಅವರೇ ಮಾಡಿರೋದು.
ನಿಮಿಷ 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 ಇದಾದಮೇಲೆ ಇಷ್ಟು ಕೊಟ್ಟಿದ್ದಾರೆ. ಈ ನಿರ್ಣಯದ ಆಧಾರದ ಮೇಲೆ ಇಷ್ಟು ನಿವೇಶನಗಳನ್ನು ಕೊಟ್ಟಿದ್ದಾರೆ.
ಆಮೇಲೆ ಈ ನಿರ್ಣಯದ ಪ್ರಕಾರ ಒಂಬೈನೂರ ಒಂಬತ್ತು ನಿವೇಶನಗಳು ಹಂಚಿಕೆಯಾಗಿರುತ್ತವೆ.
ಫಿಫ್ಟಿ ಫಿಫ್ಟಿನಲ್ಲಿ
ಫಿಫ್ಟಿ ಫಿಫ್ಟಿನಲ್ಲಿ ಒಂಬೈನೂರ ಒಂಬತ್ತು ನಿವೇಶನಗಳು ಹಂಚಿಕೆಯಾಗಿರುತ್ತವೆ. ಆಮೇಲೆ ಪ್ರೋತ್ಸಾಹ ನಿವೇಶನಗಳಲ್ಲಿ ಮುನ್ನೂರ ಹತ್ತು ನಿವೇಶನಗಳು ಹಂಚಲಾಗಿರ್ತದೆ. ಬದಲಿ ನಿವೇಶನ ರೂಪದಲ್ಲಿ ನೂರೊಂಬತ್ತು ನಿವೇಶನಗಳನ್ನು ಹಂಚಲಾಗಿರುತ್ತದೆ.
ಒಟ್ಟು
ಒಟ್ಟು ಸಾವಿರದ ಮುನ್ನೂರ ಇಪ್ಪತ್ತೆಂಟು ನಿವೇಶನಗಳನ್ನು ಪ್ರಾಧಿಕಾರ ದಿನಾಂಕ ಇಪ್ಪತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರ ಸಭೆಯ ನಿರ್ಣಯದ ಹಂಚಲಾಗಿರುತ್ತದೆ. ಸಿ ಒಂದು ಅಕ್ವಿಷನ್ ಮಾಡ್ಕೊಂಡು
ಇಪ್ಪತ್ತು ಎಷ್ಟು ಇಸ್ವಿದು?
ಆ ಜಮೀನಿಗೆ ಐವತ್ತೈವತ್ತು ಕೊಡೋದು, ಒಂದು ಬದಲಿ ಇದು ಕೊಡೋದು, ಅಥವಾ ನಿವೇಶನಗಳಿಗೆ ಬದಲಿ ನಿವೇಶನ ಕೊಡೋದು, ಐವತ್ತೈವತ್ತು ಕೊಡೋದು.
ಇಲ್ಲಿ ಎಕ್ವೈರ್ ಮಾಡಿರೋದು ಇಲ್ಲಿ ಕೊಟ್ಟಿರೋದು ನೂರ ಎಪ್ಪತ್ತೈದು. ಇದು ಇಂಪಾರ್ಟೆಂಟ್.
ಅಕ್ವೈರ್ ಮಾಡ್ಕೊಳ್ಳದೆ ಸೈಟ್ ಮಾಡಿ ಹಂಚ್ಬಿಟ್ಟಿದ್ದಾರಲ್ಲ, ಅವ್ರಿಗೂ ಐವತ್ತೈವತ್ತು ಕೊಡೋದು ಅಂತ
ಇದೆಲ್ಲ ನಮ್ಮ ಗ್ರಾಮ. ಹೌದು, ಈ
ಅತಿಕ್ರಮಣ.
ತೀರ್ಮಾನ ಆಯಿತು. ನಮಗೆ ನಾವು ಇಂಥ ಜಾಗದಲ್ಲೇ ಕೊಡಿ ಅಂತ ಕೇಳಿಲ್ಲ, ಅವ್ರು ಕೊಟ್ಟಿದ್ದಾರೆ ಅಲ್ವಾ?
ಕೆಸರೆ ಗ್ರಾಮ ಲೇಔಟ್ ಇದು. ಇಲ್ಲಿ ಅಕ್ವೈರ್ ಆಗಿದೆ, ಇಲ್ಲಿ ಕೊಟ್ಟಿದ್ದಾರೆ.
ಇದರಲ್ಲಿ ಇಲ್ಲಿಗಲಿಟಿ ಹೆಂಗಿದೆ, ಎಲ್ಲಿದೆ?
ಇದು ಕೊಡಿ.
ಎಲ್ಲ A Ramdas, G T Deve Gowda, Maruthibegowda, Nagendra ಇವರೆಲ್ಲ ಇದ್ದಂಥ ಸಭೆ ಅದು.
Nagendra
ಎಲ್ಲ ಪಾರ್ಟಿಯವರು ಇದ್ದಾರೆ ಅಫ್ಕೋರ್ಸ್.
ಒಂದು ಒಂದೇ ನಿಮಿಷ, ಒಂದೇ ನಿಮಿಷ.
ಇದೊಂದು ಓದ್ಬಿಡ್ರಿ, ಇದೊಂದು ಓದ್ಬಿಡಿ.
ಇದು ಇಂಪಾರ್ಟೆಂಟ್ ಸರ್.
ಇದು ಕನ್ನಡ ಒಂದು ನಿಮಿಷ, ಇದೊಂದು ಓದಿ ವಿಷಯ. ನಗರಾಭಿವೃದ್ಧಿ ಪ್ರಾಧಿಕಾರ ಫಸ್ಟ್ ಪ್ಯಾರ
ದೇವನೂರು ಲೇಔಟ್ ಗ್ರಾಮ, ದೇವನೂರು ಕೆಸರೆ ದೇವ ಗ್ರಾಮದಲ್ಲಿ ಅಕ್ವಿಷನ್ ಆಗಿರುವಂಥ ಅದಕ್ಕೆ ಬದಲಿ
ರಿಲಿಂಕ್ವಿಶ್ಮೆಂಟ್ ಡೀಡ್.
ಅದಾಯ್ತಲ್ಲ, ಇದು ಹೇಳಿದ್ನಲ್ಲ.
ನಿವೇಶನ ಕಂಪನ್ಸೇಷನ್ ಕೊಟ್ಟಿರುವಂಥದ್ದು ಎಲ್ಲ ವಿಜಯನಗರದಲ್ಲೇ ಕೊಟ್ಟಿದ್ದಾರೆ.
ಇಲ್ಲ, ಬದಲಿ ಜಾಗವನ್ನು
ಆಮೇಲೆ ಮೈಸೂರು ತಾಲೂಕು ಕಸಬಾ ಹೋಬಳಿ ಕೆಸರೆ ನಂಬರ್ ನಾನ್ನೂರ ಅರವತ್ತರಲ್ಲಿ ಮೂರು ಎಕರೆ ಹದಿನಾರು ಗುಂಟೆ ಜಮೀನನ್ನು ಸರ್ಕಾರ ಭೂ ಸ್ವಾಧೀನದಿಂದ ಕೈಬಿಟ್ಟಿದ್ದರೂ ಪ್ರಾಧಿಕಾರ ಉಪಯೋಗಿಸಿಕೊಂಡಿರುವ ಬಾಬತು ಬದಲಿ ಜಾಗವನ್ನು ನೀಡುವ ಬಗ್ಗೆ ಅಂತ ಆಗಿದೆ.
ರಿಲಿಂಕ್ವಿಶ್ಮೆಂಟ್ ಮಾಡೋಕ್ಕೆ ರಿಲಿಂಕ್ವಿಶ್ಮೆಂಟ್ ರಿಲಿಂಕ್ವಿಶ್ ಮಾಡಿರಿ ಅಂತ
ಸರ್, ಇದೇ ಲೇಔಟ್ನಲ್ಲಿ ದೇವನೂರು ಮೂರನೇ ಹಂತ ಕೆಸರೆ ಗ್ರಾಮದಲ್ಲಿ ಬದಲಿಯಾಗಿ ಅಂದರೆ ಕಂಪನ್ಸೇಷನ್ ಆಗಿ ಕೊಟ್ಟಿರುವಂಥ ಸೈಟ್ ಎಲ್ಲ ವಿಜಯನಗರಲ್ಲೇ ಕೊಟ್ಟಿದ್ದಾರೆ.
ವಿಜಯನಗರದಲ್ಲೇ ಕೊಟ್ಟಿದ್ದಾರೆ
ಎಲ್ಲಾರ್ದು
ಆಮೇಲೆ
ಇದೆಲ್ಲ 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 ಓದ್ಬಿಡಿ ಸರ್.
ಎಷ್ಟು ಜನದ್ದು ಐತೆ
ಈ ಇದನ್ನು ಓದಕ್ಕೆ ಹೋದರೆ ಜಾಸ್ತಿ ಆಗ್ಬೋದು ಟೈಮು.
ಅಲ್ಲ, ಹೇಳ್ರಿ ಹೇಳ್ರಿ.
ಓದಿ ಓದಿ ಹೇಳಿ
ಹೆಸರುಗಳೆಲ್ಲ ಏನು ಜಿ ಟಿ ದೇವೇಗೌಡನ ಹಳೆಯ ಹೇಳಕ್ಕೆ ಹೋಗ್ಬೇಡಿ, ಆದರೆ ಇವರೆಲ್ಲ ಬೆನಿಫಿಷರೀಸ್.
ಇಂಪಾ ಇಲ್ಲ ಇಲ್ಲ ಇದು ಇಂಪಾರ್ಟ್ ಇಂಪಾರ್ಟೆಂಟ್ ಐತಿ, ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಐತಿ.
ಆಮೇಲೆ ಆ ಜುಡಿಷಿಯಲ್ ಎಂಕ್ವೈರಿ ಹದಿನಾಲ್ಕನೇ ತಾರೀಕೆ ಮಾಡಿದ್ದೀವಿ.
ಇರಪ್ಪ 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 ನೀನು.
ಏ ತಾಳಪ್ಪ,
ನಾನು ಎಲ್ಲ
ಆಮೇಲೆ ಆಮೇಲೆ ಲಾಸ್ಟಾಗಿ ಕೇಳು, ಯಾಕೆ ಇಷ್ಟೊಂದು
ಏ ನೀನು ಏ ತಾಳ್ರಿ ಸ್ವಲ್ಪ, ಎಲ್ಲ ಹೇಳ್ಬಿಡ್ತೀನಿ ಆಮೇಲೆ ಕೇಳಪ್ಪ ತಮ್ಮ. ದೇವನೂರು ಬಡಾವಣೆ ನಿರ್ಮಿಸಲು ಭೂ ಸ್ವಾಧೀನ ಪಡೆದ ಜಮೀನುಗಳಿಗೆ ಪರಿಹಾರವಾಗಿ ಪ್ರೋತ್ಸಾಹದಾಯಕ ಪರಿಹಾರಾತ್ಮಕವಾಗಿ ಶೇಕಡ ಐವತ್ತು ಐವತ್ತು ನಿವೇಶನಗಳನ್ನು ಹಂಚಿಕೆ ಮಾಡಿರುವ ವಿವರಗಳು.
ಕೆಸರು ತರಲೆ ನಮ್ಮ ಕ್ಷೇತ್ರದಲ್ಲಿ ನಂಬರ್ ಒನ್ ಪ್ಲಾಟ್ಫಾರ್ಮ್ ಹೆಸರು ಹೇಳಿ
ಬೆಂಗಳೂರು ಅಲ್ಲ ಮೈಸ್ ಮೈಸೂರು ದೇವನೂರು ಗ್ರಾಮ ಎಂಬತ್ತೊಂದು ಬಾರ್ ಎರಡು ಸರ್ವೆ ನಂಬರು, ವಿಸ್ತೀರ್ಣ ಎರಡು ಎಕರೆ ಇಪ್ಪತ್ತೈದು ಗುಂಟೆ, ಮಹೇಂದ್ರ ಬಿನ್ ಚೆನ್ನೇಗೌಡ, ವಿಜಯನಗರ ಮೂರನೇ ಹಂತ, ಸಿ ಎನ್ ಬಿ ಬ್ಲ್ಯಾಕ್, ಅಳತೆ
ಇದೇ ನಮ್ಮ ಇದೇ ಗ್ರಾಮ. ಹತ್ತೊಂಬತ್ತು ಅಲ್ಲ ಬಿಡಿ, ಕಂಪನ್ಸ್
ಹತ್ತೊಂಬತ್ತು ಸೈಟು,
ಒಟ್ಟು ಸೈಟ್ಗಳು ಹತ್ತೊಂಬತ್ತು.
ಹತ್ತೊಂಬತ್ತು ಅವನಿಗೆ
ಟೋಟಲಾಗಿ ನೂರ ಇಪ್ಪತ್ತೈದು ಸೈಟು ವಿಜಯನಗರದಲ್ಲೇ ಕೆಸರೆದಲ್ಲಿ ಕೊಟ್ಟು
ಈ ಥರ ಒಟ್ಟಾರೆ ಒಟ್ಟು ಹೇಳ್ಬಿಡ್ರಿ. ಆಮೇಲೆ ಕಾ ಎಲ್ಲ ಕಾಪಿ ಅವ್ರಿಗೆ ಕೊಡೋಣ.
ಆಮೇಲೆ
ಒಟ್ಟು ಒಟ್ಟಿಲ್ಲ ಐತಿ
ಜಾಸ್ತಿ ಇರೋರು ಹೆಸರು ಹೇಳಿ.
ಒಟ್ಟು ನೂರ ಎಪ್ಪತ್ತೈದು ಸೈಟ್ಗಳನ್ನು ಕೊಟ್ಟಿದ್ದಾರೆ.
ಇಪ್ಪತ್ತೈದು
ನೂರ ಇಪ್ಪತ್ತೈದು ನೂರ ಇಪ್ಪತ್ತೈದು
ವಿಜಯನ ವಿಜಯನಗರ ಬಡ ವಿಜಯನಗರ ಬಡಾವಣೆ.
ವಿಜಯನಗರದಲ್ಲಿ ಮಾತ್ರ.
ವಿಜಯನಗರ ಬಡಾವಣೆಯಲ್ಲಿ ಕೊಟ್ಟಿದ್ದಾರೆ. ಇದು ಒಂದೇ ಅಲ್ಲ, ವಿಜಯನಗರದ ಬಡಾವಣೆಯಲ್ಲಿ ಬೇರೆ ಬೇರೆಯವರು ಸೈಟ್ಗಳನ್ನು ಕೂಡ ಕೊಟ್ಟಿದ್ದಾರೆ, ಅಲ್ಲಿ ನಮಗೂ ಕೊಟ್ಟಿದ್ದಾರೆ ಅಷ್ಟೇ. ಹಾಂ, ಮತ್ತು what is wrong? ಮೂಡಾದವರು ಅದು ಅಟಾನಮಸ್ ಬಾಡಿ ಅಲ್ವಾ? ಹಾಂ, ಅವ್ರಿಗೆ ಮಾಡಿದರೆ ಇದರಲ್ಲಿ ನನ್ನದಾಗಲಿ, ನನ್ನ ಹೆಂಡ್ತಿದಾಗಲಿ, ನನ್ನ ಬಾಮೈದನಾಗಲಿ ಪಾತ್ರ ಇದೆಯಾ?
ಸಾಕು.
ಹಾಂ, ಹೇಳಿ ನೀವೇ. ನಂದಾಗಲಿ, ನನ್ನ ಹೆಂಡ್ತಿದಾಗಲಿ, ನನ್ನ ಬಾಮೈದ, ನಮ್ಮ ಜಮೀನನ್ನು ನೀವು ತಗೊಂಡು ಸೈಟ್ ಮಾಡಿ ಹಂಚ್ಬಿಟ್ಟು
ಬೇರೆಯವ್ರಿಗೇನು ಕೊಟ್ಟಿದ್ದಾರೆ ನಮಗೂ ಅದೇ.
ಬೇರೆಯವ್ರಿಗೆ ಹೆಂಗೆ ಕೊಟ್ಟಿದ್ದೀರಿ ಹಂಗೆ ಕೊಡಿ ಅಂತ ಹೇಳಿ ಕೊಟ್ಟಿದ್ದಾರೆ ಅಷ್ಟೇ.
ತಪ್ಪಾಗಿದೆ ಒಪ್ಕೊಂಡು
ಅದು ನಾವು ಮಾಡಿರೋದು ತಪ್ಪು ಅಂತ ಮೂಡ ಒಪ್ಕೊಂಡು ಮಾಡಿರೋದು. ಹ್ಞೂ, ಇದರಲ್ಲಿ ಅಕ್ರಮ ಏನಿದೆ, ಇಲ್ಲೀಗಾಲಿಟಿ ಏನಿದೆ? ಆಮೇಲೆ ಸಿದ್ದರಾಮಯ್ಯನವರು ತೊಂಬತ್ತೆಂಟರಲ್ಲಿ ಇನ್ಫ್ಲೂಯೆನ್ಸ್ ಮಾಡಿಬಿಟ್ರು. ಆಯ್ತಪ್ಪ, ತೊಂಬತ್ತೆಂಟು ನಾ ತೊಂಬತ್ತೆಂಟರಲ್ಲಿ ನನ್ನ ಬಾಮೈದ ಕೊಂಡ್ಕೊಂಡಿರೋದು ಎರಡು ಸಾವಿರದ ನಾಲ್ಕರಲ್ಲಿ.
ಎರಡು ಸಾವಿರದ ನಾಲ್ಕು
ಹಾಂ, so absolutely my role is not there.
ಎರಡು ಸಾವಿರದ
ಮತ್ತು totally
legal
legal, absolutely legal. B J ಪಿಯವರು, ಜೆ ಡಿ ಎಸ್ನವರು
ಫಾಲ್ಸ್.
ರಾಜಕಾರಣಕ್ಕೋಸ್ಕರ ಅಪಪ್ರಚಾರ ಮಾಡಿ ನನ್ನ ತೇಜೋವಧೆ ಮಾಡಲಿಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ದಾರೆ ವೈಯಕ್ತಿಕವಾಗಿ. ಯಾಕಂತಂದರೆ ಅವರು ನಾನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿರೋದನ್ನ ಸಹಿಸ್ಕೊಳ್ಳಿಕ್ಕೆ ಆಗಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರ ಲೋಕ್ ಅಸೆಂಬ್ಲಿ ಚುನಾವಣೆಯಲ್ಲಿ ಸೋತಿದ್ದಾರೆ. ಇನ್ಫ್ಯಾಕ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಚುನಾವಣೆಯಲ್ಲೂ ಕೂಡ ಹಿನ್ನಡೆ ಆಗಿದೆ ಅವ್ರಿಗೇನೆ.
ವೋಟಿಂಗ್ ಶೇರ್ ಹೇಳ್ರಿ.
ಆಮೇಲೆ ಅನಗತ್ಯವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಈಗ ನಾನು ಪತ್ರಿಕೆಯಲ್ಲಿ ಓದಿರೋದು, I don't know ಯಾರು ಹಿಂದ್ಗಡೆ ಇದ್ದಾರೆ, ಅವನ್ನೆಲ್ಲ ಎಕ್ಸ್ಪೋಸ್ ಆಗ್ತದೆ ಈಗ. Because ನಾನು ಎರಡು ಸಾವಿರದ ಹದಿನಾಲ್ಕು ಅಲ್ಲ ಹದಿನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅವತ್ತೇ ರಿಟೈರ್ಡ್ ಹೈಕೋರ್ಟ್ ಜಡ್ಜ್ ದೇಸಾಯಿ ಅನ್ನೋರ ಅಧ್ಯಕ್ಷತೆಯಲ್ಲಿ ಒನ್ ಮ್ಯಾನ್ ಕಮಿಷನನ್ನು ಜುಡಿಷಿಯಲ್ ಕಮಿಷನ್ ಮಾಡಿಬಿಡ್ತೀವಿ.
ಟರ್ಮ್ಸ್ ಆಫ್ ರೆಫರೆನ್ಸು ಕೊಟ್ಟು
ಸೊ ಇದು ಹದಿನಾಲ್ಕು ಹದಿನಾಲ್ಕನೇ ತಾರೀಕಿನಲ್ಲಿ ಇಶ್ಯೂ ಆಗಿರ್ತಕ್ಕಂಥ ಆರ್ಡರ್ಸ್.
ಕನ್ನಡ ಟರ್ಮ್ಸ್ ಆಫ್
ದೇಸಾಯಿಯವರು ಎಂಥದ್ದು P N Desai, justice P N Desai ಅವರ ಅಧ್ಯಕ್ಷತೆಯಲ್ಲಿ ಮಾಡಿದ್ದೀವಿ.
Justice ಇದು ಟರ್ಮ್ಸ್ ಆಫ್ ರೆಫರೆನ್ಸ್
ಆಮೇಲೆ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು
ಟರ್ಮ್ಸ್ ಆಫ್ ರೆಫರೆನ್ಸ್
ನಾಲ್ಕು.
ನಾಲ್ಕರಲ್ಲಿ ಟರ್ಮ್ಸ್ ಆಫ್ ರೆಫರೆನ್ಸ್ ಕೂಡ ಇಶ್ಯೂ ಮಾಡಿದ್ದೀವಿ.
ಹೌದು ಬಿಡಿ ಅದು.
ಟರ್ಮ್ಸ್ ಆಫ್ ರೆಫರೆನ್ಸ್ನಲ್ಲಿ ನೀವು ನೋಡಬೇಕು, ಟರ್ಮ್ಸ್ ಆಫ್ ಕಳಿಸ್ಕೊಡ್ತೀನಿ ನಿಮಗೆ ಟರ್ಮ್ಸ್ ಆಫ್ ರೆಫರೆನ್ಸ್ನಲ್ಲಿ.
ಓದ್ಬಿಡಿ ಸರ್.
ಎರಡು ಸಾವಿರದ ಆರರಿಂದ.
ಅದು ಎರಡು ಸಾವಿರದ ಇವು ಓದ್ಬಿಡ್ಲಾ ಓದ್ಬಿಡ್.
ಓದಿ ಓದಿ.